ಸೊ ಇದಕ್ಕೂ ಮುಂಚೆ ಕ್ರಿಸ್ಟಲ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಒಂದು 5 ಪಾಯಿಂಟ್ನ ನಾನು ರೆಡಿ ಮಾಡಿದ್ದೀನಿ. ನಿಮಗೊಂದು ಫೋಟೋ ಹಾಕಿದ್ದೀನಿ ಇಲ್ಲಿ, ಆಯಿತಾ. ಸೊ ಮಾಮೂಲಿ ಪೌಡರ್ ಸಾಲ್ಟ್ ಮನೇಲಿ ಯೂಸ್ ಮಾಡೋವಂಥ ಒಂದು ಪುಡಿ ಅಲ್ಲಿ ಈ ಒಂದು ಕ್ರಿಸ್ಟಲ್ ಹೀಲಿಂಗ್ ಅಥವಾ ಕ್ರಿಸ್ಟಲ್ ಥೆರಪಿ ಏನಿದೆ ಇದು ಸ್ಟಾರ್ಟ್ ಆಯಿತು. ಅಲ್ಲಿಂದ ನಿಮಗೇನಾಗಿರುತ್ತೆ ಅಂದರೆ ಕ್ರಿಸ್ಟಲ್ನ ಬಗ್ಗೆ ನಿಮ್ಗೆ ಐಡಿಯಾ ಇರಲ್ಲ, ಬಟ್ ಯಾವುದೋ ಒಂದು ಕ್ರಿಸ್ಟಲ್ನ ಯೂಸಲ್ ಆಗಿ ಬಂದು ನೋಡಿ ಕ್ರಿಸ್ಟಲ್ ಗ್ರಿಡ್ನ ಯೂಸ್ ಮಾಡ್ತಾರೆ. ನಾವು ಯಾವ ರೀತಿ ಹೋಮಗಳಲ್ಲಿ ಮಂಡಲಗಳು ಯೂಸ್ ಮಾಡ್ತೀವಿ ಅದೇ ರೀತಿ ಇದೇ ರೀತಿ ಇರುತ್ತೆ. ಯಾವಾಗಲೂ ಕ್ರಿಸ್ಟಲ್ ಹೀಲರ್ಸ್ಗಳು ನಿಮಗೆ ಹೀಲಿಂಗ್ನ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳನ್ನ ಈ ರೀತಿ ಕೊಡ್ತಾರೆ. ಕ್ರಿಸ್ಟಲ್ ಹೀಲರಿಂದ ಪರ್ಚೇಸ್ ಮಾಡಿದಾಗ ನೀವು ಇವ್ರ ಕಡೆಯಿಂದ ನೀವು ಕ್ರಿಸ್ಟಲ್ಸ್ಗಳನ್ನ ತಗೊಂಡಾಗ ಏನಾಗಿರುತ್ತೆ ಅಂದರೆ, ಅಂದಮೇಲೆ ನೀವೇನು ಮಾಡಬೇಕು ಅದು ನಿಮ್ಮ ಕೆಲಸ. ಅದನ್ನು ನಾವು ಎನರ್ಜೈಸಿಂಗ್ ಅಂತ ಹೇಳ್ತೀವಿ. ಇಲ್ಲಿ ನಾನು ಬೇಸಿಕ್ಸ್ ಹೇಳ್ತೀನಿ, ಅಂದರೆ ತುಂಬ ಸಲ ಪಾಪ್ಯುಲರ್ಗೆ ಯೂಸ್ ಮಾಡೋಂಥ ಒಂದು ಟಾಪಿಕ್ ಇದು, ಸಬ್ಜೆಕ್ಟ್ ಇದೆ, ಅದನ್ನು ಹೇಳ್ತೀನಿ. ಸೊ ಸೆಲೆನೈಟ್ ಅನ್ನೋದು ಅದರದ್ದು ಯಾವಾಗಲೂ ಚಾರ್ಜ್ ಆಗಿರುತ್ತೆ, ಅದಕ್ಕೆ ಬೇರೆ ಯಾವುದೋ ವಸ್ತುಗಳು ಚಾರ್ಜ್ ಮಾಡೋ ಆಕಾಂಕ್ಷೆಗಳು ಕೂಡ ಬೇರೆ ರೀತಿ ಇರುತ್ತೆ. ಅದೇ ರೀತಿ ನೀವು ಕ್ರಿಸ್ಟಲ್ಸ್ನ ಯೂಸ್ ಮಾಡೋದು ಒಳ್ಳೆಯದು. ಸೊ ಎಂಡಿಂಗಲ್ಲಿ ಬಂದು ಕನ್ಕ್ಲೂಷನಲ್ಲಿ ಬಂದು ಎನರ್ಜೈಸಿಂಗ್.